ಇಡೀ ನಾಗರಿಕ ಸಮಾಜ ಬೆಚ್ಚಿ ಬೀಳುವಂತಿದೆ ಆರೋಗ್ಯ ಇಲಾಖೆಯ ಅಂಕಿಅಂಶ. ಟೀನೇಜ್ ಪ್ರೆಗ್ನೆನ್ಸಿಗೆ ಆರೋಗ್ಯ ಇಲಾಖೆ ನೀಡುವ ಕಾರಣಗಳೇನು? ಸಂಸ್ಕಾರ, ಅರಿವಿನ ಕೊರತೆಯೇ ಟೀನೇಜ್ ಪ್ರೆಗ್ನೆನ್ಸಿಗೆ ಕಾರಣವೇ? ಬಾಲಗರ್ಭಧಾರಣೆಗೆ ಕೌಟುಂಬಿಕ ಮೌಲ್ಯದ ಕುಸಿತವು ಕಾರಣೀಕರ್ತವಾಗುತ್ತಾ ಇದೆಯಾ? ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಈ ಅಂಕಿ ಅಂಶ ನಮ್ಮೆಲ್ಲರನ್ನು ಬೆಚ್ಚಿ ಬೀಳಿಸುವ ಹಾಗಿದೆ. ನಾಗರಿಕ ಸಮಾಜವಾಗಿ ನಾವೆಲ್ಲರೂ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಬೇಕಾದ ಅನಿವಾರ್ಯತೆ ಈಗ ಒದಗಿ ಬಂದಿದೆ. ಈ ಆಘಾತಕಾರಿ ಅಂಕಿಅಂಶ ಏನು ಹೇಳುತ್ತದೆ ಅಂದರೆ, ಕರ್ನಾಟಕದಲ್ಲಿ ಟೀನೇಜ್ ಪ್ರೆಗ್ನೆನ್ಸಿ ಅಂದರೆ ಬಾಲಗರ್ಭಧಾರಣೆ ವಿಪರೀತ ಪ್ರಮಾಣದಲ್ಲಿ ಹೆಚ್ಚಾಗುತ್ತಾ ಇದೆ. 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳು ವಿಪರೀತ ಪ್ರಮಾಣದಲ್ಲಿ ಗರ್ಭವತಿಯರಾಗುತ್ತಾ ಇದ್ದಾರೆ. ಈ ಬಗ್ಗೆ ಗಮನವಹಿಸಬೇಕು ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಎಲ್ಲ ಇಲಾಖೆಗಳಿಗೆ ಸೂಚನೆ ನೀಡಿದ್ದರಿಂದ ಪ್ರಕರಣಗಳು ಎಷ್ಟು ಗಂಭೀರವಾಗಿದೆ ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆರೋಗ್ಯ ಇಲಾಖೆಯ ವರದಿಯಲ್ಲಿ ಏನಿದೆ ಅಂತ ಕೇಳಿದರೆ, ಕಳೆದ 3 ವರ್ಷಗಳಲ್ಲಿ ಕರ್ನಾಟಕದಾದ್ಯಂತ 3,36,000ಕ್ಕೂ ಹೆಚ್ಚು ಟೀನೇಜ್ ಪ್ರೆಗ್ನೆನ್ಸಿಗಳು ದಾಖಲಾಗಿದೆ. ಕಳೆದ 6 ತಿಂಗಳಿನಲ್ಲಿ 22,000ಕ್ಕೂ ಹೆಚ್ಚು ಬಾಲಗರ್ಭಧಾರಣೆ ಪ್ರಕರಣಗಳು ವರದಿಯಾಗಿದೆ. ಬೆಂಗಳೂರು ನಗರದಲ್ಲೇ 8,891 ಪ್ರಕರಣಗಳು ದಾಖಲಾಗಿದೆ. 14ನೇ ವಯಸ್ಸಿನ ಬಾಲಕಿಯರು ಅತಿ ಹೆಚ್ಚು ಪ್ರಮಾಣದಲ್ಲಿ ಗರ್ಭಿಣಿಯರಾಗುತ್ತಾ ಇದ್ದಾರೆ. ಹೆಚ್ಚುತ್ತಿರುವ ಬಾಲಗರ್ಭಧಾರಣೆಗೆ ಆರೋಗ್ಯ ಇಲಾಖೆ ನೀಡುತ್ತಾ ಇರುವಂತಹ ಕಾರಣಗಳೇನು? ಅರಿವಿನ ಕೊರತೆ, ಬಾಲ್ಯ ವಿವಾಹ, ಅನಕ್ಷರತೆ ಮತ್ತು ಬಡತನ, ವಲಸೆ ಹೋಗುವ ಪ್ರವೃತ್ತಿ, ಸಾಮಾಜಿಕ ಅಭದ್ರತೆ, ಕುಟುಂಬ ಕಲ್ಯಾಣ ವಿಧಾನಗಳ ಅರಿವು ಇಲ್ಲದಿರುವುದು, ಹೆಣ್ಣು ಮಕ್ಕಳ ಅಭಿಪ್ರಾಯಕ್ಕೆ ಮನ್ನಣೆ ನೀಡದಿರುವುದು ಟೀನೇಜ್ ಪ್ರೆಗ್ನೆನ್ಸಿಗೆ ಪ್ರಮುಖ ಕಾರಣಗಳು ಅಂತ ಆರೋಗ್ಯ ಇಲಾಖೆ ಹೇಳಿದೆ. ಹೆಣ್ಣು ಮಕ್ಕಳಿಗೆ ಬೇಗ ಮದುವೆ ಮಾಡಿ ಕಳುಹಿಸಬೇಕು ಅನ್ನುವಂತಹ ಹೆತ್ತವರ ತುಡಿತದಿಂದ ಬಾಲ್ಯ ವಿವಾಹಗಳು ಹೆಚ್ಚಾಗುತ್ತಾ ಇರುವುದು ಕೂಡ ಇದಕ್ಕೆ ಸ್ವಲ್ಪ ಮಟ್ಟಿಗೆ ಕಾರಣ ಆಗಿರಬಹುದು. ಆದರೆ ದಾಖಲಾಗಿರುವ ಅಷ್ಟೂ ಪ್ರಕರಣಗಳು ಇದೇ ಕಾರಣಕ್ಕೆ ಆಗಿದೆ ಅಂತ ಹೇಳೋದು ಕಷ್ಟವೇ ಸರಿ. ಆಧುನಿಕತೆಯ ಹೆಸರಿನಲ್ಲಿ ಹೆಚ್ಚಾಗುತ್ತಾ ಇರುವ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ ಕೂಡ ಇದಕ್ಕೆ ಕಾರಣ. ಹೌದು, ಜಾಗತೀಕರಣ, ಉದಾರೀಕರಣದ ಕಾರಣದಿಂದಾಗಿ ಆಧುನಿಕತೆಯ ಹೆಸರಿನಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ನಮ್ಮ ಯುವ ಪೀಳಿಗೆಯ ಮೇಲೆ ಹೆಚ್ಚಾಗುತ್ತಾ ಇದೆ. ಯಾವ ವಯಸ್ಸಿನಲ್ಲಿ ವಿದ್ಯಾರ್ಜನೆ, ಜ್ಞಾನಾರ್ಜನೆ ಆಗಬೇಕು ಆ ವಯಸ್ಸಿನಲ್ಲಿ ಹದಿಹರೆಯದ ಯುವಜನತೆ ಪ್ರೀತಿ ಪ್ರೇಮಕ್ಕೆ ಒಳಗಾಗುವುದು ಇತ್ತೀಚೆಗೆ ಸಾಮಾನ್ಯ ಅನ್ನಿಸುವಷ್ಟರ ಮಟ್ಟಿಗೆ ಸಮಾಜದಲ್ಲಿ ಬೆಳೆದು ನಿಂತಿದೆ. ಲೈಫ್ ಇರುವುದು ಮೋಜು ಮಸ್ತಿ ಮಾಡುವುದಕ್ಕೆ ಎಂಬಂತಹ ಪಶ್ಚಿಮದ ಸಂಸ್ಕೃತಿಯ ನಿಲುವು ಕೂಡ ಟೀನೇಜ್ ಪ್ರೆಗ್ನೆನ್ಸಿಗೆ ಕಾರಣ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಸಂಸ್ಕಾರ ಮತ್ತು ಅರಿವಿನ ಕೊರತೆ ಕೂಡ ಟೀನೇಜ್ ಪ್ರೆಗ್ನೆನ್ಸಿಗೆ ಕಾರಣ. ಒಂದು ಕಾಲದಲ್ಲಿ ಮನೆಯಲ್ಲಿ ಉತ್ತಮ ಸಂಸ್ಕಾರವನ್ನು ಕಲಿಸಿಕೊಡುವ ಪರಿಪಾಠ ಇತ್ತು. ಇತ್ತೀಚೆಗೆ ಇದು ಗಮನಾರ್ಹವಾಗಿ ಕುಸಿಯುತ್ತಾ ಬಂದಿದೆ. ಪೋಷಕರು ಬ್ಯುಸಿ ಲೈಫ್ನಲ್ಲಿ ಮುಳುಗಿ ಹೋಗಿರುವ ಕಾರಣದಿಂದಾಗಿ ಮಕ್ಕಳು ಹಾದಿ ತಪ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಅನೇಕ ಕಡೆಗಳಿಂದ ಕೇಳಿ ಬರ್ತಾ ಇದೆ. ಶಾಲೆಗಳಲ್ಲಿ ಈ ಹಿಂದೆ ನೈತಿಕ ಶಿಕ್ಷಣ ಅನ್ನುವಂತಹ ಪಠ್ಯ ಚಟುವಟಿಕೆ ಇತ್ತು. ಸಮಾಜದಲ್ಲಿ ನೈತಿಕ ಮೌಲ್ಯಗಳು ಅಂದರೆ ಯಾವುದು, ವಿದ್ಯಾರ್ಥಿ ಜೀವನದಲ್ಲಿ ಮಕ್ಕಳು ಹೇಗಿರಬೇಕು ಅನ್ನುವುದನ್ನು ಶಾಲೆಗಳಲ್ಲಿ ಶಿಕ್ಷಣದ ಮೂಲಕ ತಿಳಿಸ್ತಾ ಇದ್ರು. ಇದರಲ್ಲಿ ಕೋಮುವಾದವನ್ನು ಹುಡುಕಿದ ಸರ್ಕಾರ ಶಾಲೆಗಳಲ್ಲಿ ನೈತಿಕ ಶಿಕ್ಷಣವನ್ನೇ ನಿಲ್ಲಿಸಿಬಿಟ್ಟಿತ್ತು. ಮಾತು, ಮನೆ, ಸಮಾಜಕ್ಕಿಂತ ಮೊಬೈಲ್ನಲ್ಲೇ ಮುಳುಗಿ ಹೋಗಿರುವ ಇಂದಿನ ಯುವ ಸಮಾಜದ ದಾರಿ ತಪ್ಪುವಿಕೆಗೆ ಪರೋಕ್ಷವಾಗಿ ಪೋಷಕರು ಮತ್ತು ನಾಗರಿಕ ಸಮಾಜ ಅಂದರೆ ನಾವು ಕೂಡ ಕಾರಣವಾಗುತ್ತಾ ಇದ್ದೇವೆ. ಹಾಗಾಗಿ ಈ ಬಗ್ಗೆ ನಾಗರಿಕ ಸಮಾಜ ಗಂಭೀರವಾಗಿ ಚಿಂತನೆ ನಡೆಸಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದೊದಗಿದೆ. ಕೌಟುಂಬಿಕ ಮೌಲ್ಯಗಳ ಕುಸಿತ ಕೂಡ ಇದಕ್ಕೆ ಕಾರಣವಾಗುತ್ತಾ ಇದೆಯಾ? ಹೌದು, ಅವಿಭಕ್ತ ಕುಟುಂಬ ಇದ್ದಾಗ ಕುಟುಂಬದ ಹಿರಿಯರು ಆ ಮನೆಯ ಎಳೆಯ ಪ್ರಾಯದ ಮಕ್ಕಳಿಗೆ ಸಂಸ್ಕಾರ ಮೌಲ್ಯಗಳ ಕುರಿತು ತಿಳಿ ಹೇಳುವ ಪರಿಪಾಠ ಇತ್ತು. ಮಕ್ಕಳು ಹಾದಿ ತಪ್ಪದಂತೆ ಜವಾಬ್ದಾರಿಯುತವಾಗಿ ವ್ಯಕ್ತಿಗಳನ್ನಾಗಿ ರೂಪಿಸುವಲ್ಲಿ ಪೋಷಕರ ಜೊತೆಗೆ ಕುಟುಂಬದ ಹಿರಿಯರು ಕೂಡ ಗಮನ ಕೊಡ್ತಾ ಇದ್ರು. ಇವತ್ತಿನ ಕಾಲಮಾನದಲ್ಲಿ ಅವಿಭಕ್ತ ಕುಟುಂಬಗಳು ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗಿ ಬದಲಾಗಿದೆ. ಆಗ ಹೇಳಿದ ಹಾಗೆ ಪೋಷಕರು ಬ್ಯುಸಿ ಲೈಫ್ನಲ್ಲಿ ಮುಳುಗಿ ಹೋಗಿದ್ದಾರೆ. ಕೌಟುಂಬಿಕ ಮೌಲ್ಯಗಳನ್ನು ತಿಳಿಸಬೇಕಾದಂತಹ ಹಿರಿಯರು ವೃದ್ಧಾಶ್ರಮದಲ್ಲಿ ಸೇರ್ತಾ ಇದ್ದಾರೆ. ಇದೆಲ್ಲದರ ಪರಿಣಾಮ ಇಂತಹ ಟೀನೇಜ್ ಪ್ರೆಗ್ನೆನ್ಸಿಗಳು. ನಾಗರಿಕ ಸಮಾಜವಾಗಿ ನಾವೇನು ಮಾಡಬಹುದು? ಸರ್ಕಾರ ಆಯಾಯ ಇಲಾಖೆಗಳಿಗೆ ಇದರ ಬಗ್ಗೆ ಗಮನ ವಹಿಸುವ ಹಾಗೆ ಸೂಚನೆಯನ್ನು ನೀಡಬಹುದೇ ಹೊರತು ಬೇರೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ತಡೆಯಬೇಕಾದದ್ದು ನಾಗರಿಕ ಸಮಾಜವಾಗಿ ನಮ್ಮ ಕರ್ತವ್ಯ. ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಗಂಡು ಮಕ್ಕಳಿಗೂ ಎಳವೆಯಿಂದಲೇ ಯಾವುದು ಸರಿ ಯಾವುದು ತಪ್ಪು ಅನ್ನುವುದರ ಬಗ್ಗೆ ಸರಿಯಾದ ತಿಳುವಳಿಕೆ ಮತ್ತು ಮಾಹಿತಿಯನ್ನು ನೀಡುತ್ತಾ ಬರಬೇಕು. ಸಂಸ್ಕಾರಯುತವಾದ ಶಿಕ್ಷಣವನ್ನು ನೀಡಬೇಕು. ಕೌಟುಂಬಿಕ ಮೌಲ್ಯಗಳ ಬಗ್ಗೆ ತಿಳಿಸ್ತಾ ಬರಬೇಕು. ಬಾಲ್ಯ ವಿವಾಹವನ್ನು ತಡೆಗಟ್ಟಲು ನಾಗರಿಕ ಸಮಾಜವೇ ಮುಂದಾಗಬೇಕು. ಆಧುನಿಕ ಶಿಕ್ಷಣದ ಜೊತೆಗೆ ಭಾರತೀಯ ಸಂಸ್ಕೃತಿ ಸಂಸ್ಕಾರಗಳ ಅರಿವು ಮಕ್ಕಳಲ್ಲಿ ಮೂಡಿಸಲು ಶಾಲೆ, ಕಾಲೇಜು, ಮಠ, ಮಂದಿರ, ದೇವಸ್ಥಾನಗಳು ಮುಂದಾಗಬೇಕು. ಆಗ ಮಾತ್ರ ಇದಕ್ಕೆ ಕಡಿವಾಣ ಹಾಕಲು ಸಾಧ್ಯ. ಇಲ್ಲವಾದರೆ ಭವಿಷ್ಯದಲ್ಲಿ ಪ್ರಾಣಿಗಳಿಗೂ ಮನುಷ್ಯರಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನುವ ಹಾಗಾಗಬಹುದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.